ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಮುಂದೆ ಬರುವಂತಹ ವಿಲೇಜ್ ಅಕೌಂಟೆಂಟ್ ತಲಾಟಿ ಪರೀಕ್ಷೆ ಆಗಿರ್ಬೋದು, ಪಿ ಡಿ ಒ ಪರೀಕ್ಷೆ ಆಗಿರ್ಬೋದು, ಅಥವಾ ಸಾಮಾನ್ಯ ಕನ್ನಡ ಯಾವ್ಯಾವ ಪರೀಕ್ಷೆಗಳಿಗೆ ಬರುತ್ತೋ ಆ ಒಂದು ಪರೀಕ್ಷೆಗಳಿಗೆ ಅನುಕೂಲಗಳಾಗಲಿ ಅಂತ ಒಂದಿಷ್ಟು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೇನೆ. ಫಸ್ಟ್ ಪ್ರಶ್ನೆ ನಿಮ್ಮ ಕಣ್ಣು ಮುಂದಿದೆ ನೋಡಿ. ಫಸ್ಟ್ ಸೂಚನೆ ನೋಡ್ಬಿಡೋಣ. ಏನಂದರೆ, ಕೆಳಗಿನ ಪದಗಳಿಗೆ ಪ್ರಶ್ನೆ ಸಂಖ್ಯೆ ಒಂದರಿಂದ ಒಂಬತ್ತು ಅವುಗಳ ಮುಂದೆ ಸೂಚಿಸಿದ ಪರ್ಯಾಯ ರೂಪಗಳಲ್ಲಿ ಸಮನಾರ್ಥಕವಾದ ನೋಡಿ, ಅಂದರೆ ಸಮನಾರ್ಥಕ ಪದವನ್ನು ಗುರುತಿಸಬೇಕು. ಸಮನಾರ್ಥಕವಾದ ಅಥವಾ ಅತಿ ಸಮೀಪದ ಅರ್ಥವುಳ್ಳ ರೂಪವನ್ನು ಗುರುತಿಸಿ. ಒಂದರಿಂದ ಒಂಬತ್ತು ಪ್ರಶ್ನೆಗಳು ಸಮಾನಾರ್ಥಕ ಪದಕ್ಕೆ ಸಂಬಂಧಪಟ್ಟಿವೆ. ನಾವು ಉತ್ತರ ಹುಡುಕೋದಕ್ಕೆ ಪ್ರಯತ್ನ ಪಡೋಣ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಮುಂದೆನೂ ಈ ಥರ ವಿಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ, ನಿಮಗೆ ಆ ವಿಡಿಯೋಗಳು ಸಿಗ್ತವೆ. ಓಕೆ, ಚಂದ್ರಕಿ ಎಂದರೆ ಅಂತಿದೆ. ಚಂದ್ರಕಿಗೆ ಸಮಾನಾರ್ಥಕ ಪದ ಯಾವುದಿಲ್ಲ? ನಾಲ್ಕು ಆಪ್ಷನ್ಗಳಿದೆ. ಸೊ ತಾವು ಗೆಸ್ ಮಾಡ್ತೀರಾ ಅಂತ ಭಾವಿಸ್ತೀನಿ ನಾನು. ನದಿ, ಮಣ್ಣು, ಪುಸ್ತಕ, ನವಿಲು. ಸೊ ನಾಲ್ಕು ಆಪ್ಷನ್ ಇದೆ. ಚಂದ್ರಕಿ ಅಂದರೆ ನವಿಲು ಆನ್ಸರ್ ಆಗುತ್ತೆ ನೋಡಿ, ಡಿ. ಚಂದ್ರಕಿ ಅಂದರೆ ನವಿಲು. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಡಿ ಆಗುತ್ತೆ. ಓಕೆ, ನವಿಲು. ಚಂದ್ರಕಿ ಅಂದರೆ ನವಿಲು, ಚಂದ್ರಕಿ ಅಂದರೆ ನವಿಲು ಎಂಬ ಅರ್ಥ ಇದೆ, ಅರ್ಥ ಇದೆ. ಸಮಾನಾರ್ಥಕ ಪದ ನೆನ್ಪಿಟ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ, ಎರಡನೇದು ಸಮಾನಾರ್ಥಕ ಪದ ಹಂಜರ ಎಂದರೆ ಅಂತಿದೆ. ಹಂಜರ, ಆಪ್ಷನ್ ಎ ಸನ್ಯಾಸಿ, ಆಪ್ಷನ್ ಬಿ ಪಂಜರ, ಆಪ್ಷನ್ ಸಿ ಸೌಪರ್ಣಿಕ, ಆಪ್ಷನ್ ಡಿ ಪಾಯಸ ಅಂತಿದೆ. ಉತ್ತರ ಯಾವುದಂತ ಗೆಸ್ ಮಾಡಿದ್ರಿ? ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಬಿ ಇದೆ ನೋಡಿ ಆನ್ಸರ್, ಪಂಜರ. ಹಂಜರ ಅಂದರೆ ಪಂಜರ, ಪಂಜರ. ನೆಕ್ಸ್ಟ್ ಪಂಜರ ಇಲ್ಲಿ ಉತ್ತರ ಕೊಟ್ಟಿದ್ದೀನಿ. ಆಮೇಲೆ ನೆಕ್ಸ್ಟ್ ಕ್ವಶನ್ ಹೋಗೋಕ್ಕಿಂತ ಮುಂಚೆ ತಮಗೆ ಯಾರಿಗಾದರೂ ಈ ಒಂದು ಕನ್ನಡಕ್ಕೆ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಪೇಪರ್ಸ್ ಬೇಕು ಅಂದರೆ ನಾನು ರೆಡಿ ಮಾಡಿದ್ದೆ ನೋಡಿ. ಎಂಟು ಪ್ರಶ್ನೆ ಪತ್ರಿಕೆಗಳಿದೆ. ಸೊ ಪ್ರತಿ ಪ್ರಶ್ನೆಗೆ ಇಪ್ಪತ್ತು ರೂಪಾಯಿ, ಟ್ವೆಂಟಿ ರುಪೀಸ್ ಇದ್ದ ಪಿ ಡಿ ಎಫ್ ನಿಮಗೆ ಕಳಿಸ್ತೀನಿ ನಾನು. ನೀವೇನಿಲ್ಲ, ಈ ವಾಟ್ಸಪ್ ನಂಬರ್ ಇದೆಯಲ್ಲ, ನನ್ನ ವಾಟ್ಸಪ್ ನಂಬರ್ಗೆ ನೀವೇನು ಮಾಡಬೇಕು, ಕನ್ನಡ ಕೆ ಎ ಅಂತ ಟೈಪ್ ಮಾಡಿ ಸಾಕು. ಕೆ ಎ ಅಂತ ವಾಟ್ಸಪ್ಪಲ್ಲಿ ನೀವು ಟೈಪ್ ಮಾಡಿದ್ರೆ ನಿಮ್ಗೆ ಏನು ಮಾಡ್ತೀನಿ ನಾನು, ಈ ನಂಬರ್ಗೆ ವಾಟ್ಸಪ್ ಮಾಡಬೇಕು. ಯಾರೋ ದಯವಿಟ್ಟು ಕಾಲ್ ಮಾಡಿಬಿಡಿ, ಕಾಲ್ ರಿಸೀವ್ ಮಾಡಲಿ ಅಂದರೆ ಬೇಜಾರಾಗ್ತೀರಾ. ಒಂದು ಪ್ರಶ್ನೆಗೆ twenty rupees P D F ಇರುತ್ತೆ, ನಿಮಗೆ ನಾನು ಕಳಿಸ್ತೀನಿ. ತುಂಬ ಇಂಪಾರ್ಟೆಂಟ್ ಇದೆ. ಈಗ ಕನ್ನಡ ವ್ಯಾಕರಣ, ಕನ್ನಡ ಸಾಹಿತ್ಯ ಪ್ರತಿಯೊಂದು. ಸೊ ಒಂದಿಷ್ಟು ಕ್ವಶನ್ಸ್ ಈಸಿ ಇದೆ, ಮೀಡಿಯಮ್ ಇದೆ, ಟಫ್ ಇದೆ. ನೀವು ವಿಲೇಜ್ ಅಕೌಂಟೆಂಟ್ಗೂ ಯೂಸ್ ಆಗಬೇಕು, ಪಿ ಡಿ ಒಗೂ ಯೂಸ್ ಆಗಬೇಕು. ಆ ಥರ ಕ್ವಶನ್ಸ್ಗಳನ್ನು ರೆಡಿ ಮಾಡಿದ್ದಿದೆ. ಅದರ ಸದುಪಯೋಗ ಪಡಿಸ್ಕೋತೀರ ಅಂತ ನಾನು ಭಾವಿಸ್ತೇನೆ. ಈ ಎಂಟು ಪ್ರಶ್ನೆ ಪತ್ರಿಕೆಗಳಿಗೆ ಒನ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ. ನೀವು ಆ ಕೆ ಅಂತ ಕಳಿಸ್ತೀರಾ, ನಾನು ಕ್ವಶನ್ಸ್ ಕಳಿಸ್ತೀನಿ, ಎಂಟು ನೀವು ಒನ್ ಸಿಕ್ಸ್ಟಿ ಫೋನ್ಪೇ ಮಾಡಬೇಕು ಇದೇ ನಂಬರಿಗೆ. ಓಕೆ, ಅದೇ ಥರ ಸಾಮಾನ್ಯ ಇಂಗ್ಲೀಷ್, ಜನರಲ್ ಇಂಗ್ಲೀಷ್ಗೂ ಕೂಡ ಹತ್ತು ಪ್ರಶ್ನೆ ಪತ್ರಿಕೆಗಳಿದೆ. ಇಲ್ಲಿ ಕೂಡ ಪ್ರತಿ ಪ್ರಶ್ನೆಗೆ ಟ್ವೆಂಟಿ ರುಪೀಸ್ ಅಂದರೆ ಟೂ ಹಂಡ್ರೆಡ್ ಆಗುತ್ತೆ. ಯಾಕಂದರೆ ಇಲ್ಲಿ ಕ್ವಶನ್ ಪೇಪರ್ ಟೆನ್ ಇದೆ. ಯಾಕಂದರೆ ನಿಮಗೆ ಗೊತ್ತಿದೆ, P D O, village accountant ಇಲ್ಲೆಲ್ಲ ಜನರಲ್ ಇಂಗ್ಲೀಷ್ ಅಂತ ಮೂವತ್ತೈದು ಮಾರ್ಕ್ಸಿಗೆ ಬರುತ್ತೆ. ತಮಗೆಲ್ಲ ಸಿಲೆಬಸ್ ಗೊತ್ತಿದೆ ಅನ್ಕೋತೀನಿ. ಸಾಮಾನ್ಯ ಕನ್ನಡನೂ ಮೂವತ್ತೈದು ಮಾರ್ಕ್ಸಿಗೆ ಬರುತ್ತೆ, ಜನರಲ್ ಇಂಗ್ಲೀಷು ತರ್ಟಿ ಫೈವ್ ಮಾರ್ಕ್ಸಿಗೆ ಇದ್ದೇ ಇರುತ್ತೆ. ಇಲ್ಲಿ ಕೂಡ ತಮಗೆ ಇದೇ ನಂಬರ್ಗೆ same general English J E G E J E ಅಲ್ಲ ಜಿ ಇ ಅಂತ ನೀವು ಟೈಪ್ ಮಾಡಿದ್ರೆ ನಾನು ನಿಮಗೆ ಹತ್ತು ಕ್ವಶನ್ ಪೇಪರ್ಸ್ ಕಳಿಸ್ತೀನಿ, ನೀವು ಟೂ ಹಂಡ್ರೆಡ್ ಫೋನ್ಪೇ ಮಾಡಬೇಕು. ನಿಮಗೆ ಎರಡೂ ಬೇಕಂದರೆ ಕೆ ಎ ಪ್ಲಸ್ ಜಿ ಅಂತ ಟೈಪ್ ಮಾಡಿ ವಾಟ್ಸಪ್ಪಲ್ಲಿ. ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಇಷ್ಟು ಮಾಡಿಬಿಟ್ರೆ ನಾನು ಕಳಿಸ್ತೀನಿ. ನೀವು ಎರಡು ಸೇರಿಸಿದ್ರೆ ತ್ರೀ ಸಿಕ್ಸ್ಟಿ ಆಗುತ್ತೆ, ಬಟ್ ನಿಮಗೆ ಎರಡು ತೊಗೊಂಡ್ರೆ ತ್ರೀ ಫಿಫ್ಟಿಗೆ ತೊಗೊಳ್ಳಿ. ಓಕೆ, ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಮೂರನೇದು ನೋಡಿ, ಕರತಾಳ ಎಂದರೆ ಸಮಾನಾರ್ಥಕ ಪದ ನೋಡಬೇಕು. ಇದಕ್ಕೆ ಕರತಾಳ ಎಂದರೆ ಸಮಾನಾರ್ಥಕ ಪದ ಗೆಸ್ ಮಾಡಿ ನೋಡೋಣ. ಆಪ್ಷನ್ ಎ ಆರೋಗ್ಯ, ಆಪ್ಷನ್ ಬಿ ಸುವಾಸನೆ, ಆಪ್ಷನ್ ಸಿ ಚಪ್ಪಾಳೆ, ಆಪ್ಷನ್ ಡಿ ಅರಣ್ಯ ಅಂತಿದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಸಿ ಆಗುತ್ತೆ ನೋಡಿ, ಚಪ್ಪಾಳೆ ಆಗುತ್ತೆ. ಯಾವುದಾಗುತ್ತೆ? ಸಿ ಆಗುತ್ತೆ. ಕರತಾಳ ಅಂದರೆ ಕರತಾಳ ಅಂದರೆ ಬಹಳಷ್ಟು ಸೌಂಡ್, ಚಪ್ಪಾಳೆ. ಓಕೆ, ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಗೆ ಸಮಾನಾರ್ಥಕ ಪದ ನೋಡ್ಬೇಕೀಗ. ಇಸಿಲ, ಇಸಿಲ ಎಂದರೆ ಅಂತ ಪ್ರಶ್ನೆ ಇದೆ. ಸೊ ಇಸಿಲಗೆ ಫಸ್ಟ್ ಆಪ್ಷನ್ ಏನಿದೆ? ಒಂದು ಬಗೆಯ ಸಿಹಿ ತಿಂಡಿ ಅಂತಿದೆ, ಆಪ್ಷನ್ ಬಿ ಗೋಳ ಅಂತಿದೆ, ಆಪ್ಷನ್ ಸಿ ಒಂದು ಬಗೆಯ ಆಯುಧ ಅಂತಿದೆ, ಆಪ್ಷನ್ ಡಿ ಕೋಟೆಯೊಳಗಿನ ಊರು ಅಂತಿದೆ. ಗೆಸ್ ಮಾಡಿದ್ರೆ ಯಾವುದಂತ? ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಡಿ ಆನ್ಸರ್ ಆಗುತ್ತೆ ನೋಡಿ. ಕೋಟೆ ಒಳಗಿನ ಊರು, ಕೋಟೆ ಸುತ್ತಲೂ ಕೋಟೆ ಇರುತ್ತೆ, ಒಳಗಡೆ ಇರುವಂಥ ಊರಿಗೆ ಇಸಿಲ ಅಂತ ಕರೀತಾರೆ. ಓಕೆ ರೈಟ್, ಉತ್ತರ ಡಿ ಕೋಟೆಯೊಳಗಿನ ಊರು. ನೆಕ್ಸ್ಟ್ ಕ್ವಶನ್, ಐದನೇ ಪ್ರಶ್ನೆ, ಸಮಾನಾರ್ಥಕ ಪದ ಪರೇ, ಪರಿ ಅಥವಾ ಪರೆ, ಪರಿನೂ ಅಂತ ಕರೀತಾರೆ. ಪರೆ ಅಥವಾ ಪರಿ ಅಂದರೆ ಏನಂತ ಅರ್ಥ? ಆಪ್ಷನ್ ಎ ಹಾವಿನ ಚರ್ಮ, ಆಪ್ಷನ್ ಬಿ ಮನೆ, ಆಪ್ಷನ್ ಸಿ ಪುಸ್ತಕ, ಆಪ್ಷನ್ ಡಿ ಖುಷಿ ಅಂತಿದೆ. ಸೊ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಹಾವಿನ ಚರ್ಮ. ನೋಡಿ, ನೀವೆಲ್ಲ ಬಹುಶಃ ಊರಾಗೆಲ್ಲ ನೋಡಿರ್ತೀರ, ಹಾವು ಪರಿ ಬಿಟ್ಟಿರ್ತೈತಿ, ಹಾವು ತನ್ನ ಮೇಲಿನ ಚರ್ಮವನ್ನು ಬಿಟ್ಟು ಹೋಗಿರ್ತೈತಿ, ಆ ಪರಿ ಅಂತ ಕರೀತಾರೆ, ಪರಿ ಅಂತ ಕರೀತಾರೆ. ಎ ಆನ್ಸರ್. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಎ, ಉತ್ತರ ಎ ಹಾವಿನ ಚರ್ಮ. All right, next question, question number six. ಆಗರ ಎಂದರೆ, ಆಗರ ಆಗರ ಎಂದರೆ ಆಪ್ಷನ್ ಎ ಆಹಾರ, ಆಪ್ಷನ್ ಬಿ ಕಣಜ, ಆಪ್ಷನ್ ಸಿ ವ್ಯತ್ಯಾಸ, ಆಪ್ಷನ್ ಡಿ ಯೋಜನೆ ಅಂತಿದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಬಿ ಆಗುತ್ತೆ, ಕಣಜ. ನೋಡಿ, ಆಗರ ಎಂದರೆ ಕಣಜ, ಉತ್ತರ ಕಣಜ, ಬಿ ಆನ್ಸರ್. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡಿ. ಏಳನೇ ಪ್ರಶ್ನೆ ಯಾವುದಿದೆ ಅಂದರೆ ಬೇಹು ಎಂದರೆ ಅಂತಿದೆ. ಬೇಹು, ಇದಕ್ಕೆ ಸಮಾನಾರ್ಥಕ ಪದ ಹುಡುಕ್ಬೇಕು ನಾವು, ಸಿನೋನಿಮ್ಸ್ ಸಮಾನಾರ್ಥಕ ಪದವನ್ನು ಹುಡುಕಬೇಕು. ಬೇಹು ಅಂದರೆ ಆಪ್ಷನ್ ಎ ಮಗು, ಆಪ್ಷನ್ ಬಿ ಹವನ, ಆಪ್ಷನ್ ಸಿ ಗುಪ್ತಚಾರ, ಆಪ್ಷನ್ ಡಿ ಮಗಳು ಅಂತಿದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಬೇಹುಗಾರಿಕೆ. ಕೇಳಿದ್ರೆ ಬೇಹುಗಾರಿಕೆ ಅಥವಾ ಗುಪ್ತಚರ ಅದೇ ಅರ್ಥ ಕೊಡುತ್ತೆ, ಸಿ ಆನ್ಸರ್.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನಂಬರ್ ಎಂಟು, ತಮಾಲ ಎಂದರೆ ಅಂತಿದೆ. ತಮಾಲ, ಸೊ ತಮಾಲ ಯಾವುದಕ್ಕಂತಾರೆ? ಕೊಟ್ಟಿರುವ ಪ್ರ ನಾಲ್ಕು ಆಪ್ಷನ್ ಇದೆ ನೋಡಿ. ಆಪ್ಷನ್ ಎ ಬೆಳಕು, ಆಪ್ಷನ್ ಬಿ ಹೊಟ್ಟೆ, ಆಪ್ಷನ್ ಸಿ ಮರದ ಪೊಟರೆ, ಆಪ್ಷನ್ ಡಿ ಕತ್ತಲೆ ಅಂತಿದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಡಿ ಆಗುತ್ತೆ. ಕತ್ತಲೆಗೆ ನಾವು ತಮಾಲ ಅಂತಲೂ ಕರೀತಾರೆ. ಓಕೆ, ನೆನ್ಪಿಟ್ಕೊಳ್ಳಿ. ಸೊ ಉತ್ತರ ಡಿ ಕತ್ತಲೆಯೇ ಆಗುತ್ತೆ. ನೆಕ್ಸ್ಟ್ ಒಂಬತ್ತನೇ ನೋಡಿ, ಒಂಬತ್ತನೇ ಪ್ರಶ್ನೆ ಯಾವುದಂದ್ರೆ ಯುಗಳ ಎಂದರೆ ಅಂತಿದೆ. ಇದಕ್ಕೆ ಸಮಾನಾರ್ಥಕ ಪದ ಯಾವುದು ಅಂತ ಪ್ರಶ್ನೆ ಇದೆ. ಯುಗಳ, ಆಪ್ಷನ್ ಎ ದಾರಿ, ಆಪ್ಷನ್ ಬಿ ಅವಳಿ, ಆಪ್ಷನ್ ಸಿ ತೂಕ, ಆಪ್ಷನ್ ಡಿ ಹುಟ್ಟು ಅಂತಿದೆ. ಯುಗಳ ಅಂದರೆ ಅವಳಿ ನೋಡಿ, ಅವಳಿ, ಬಿ ಆನ್ಸರ್. ಒಂಬತ್ತನೇ ಪ್ರಶ್ನೆಗೆ ಆನ್ಸರು ಬಿ ಆಗುತ್ತೆ, ಅವಳಿ ನೆನ್ಪಿಟ್ಕೊಳ್ಳಿ, ಅವಳಿ. ಓಕೆ, ನೆಕ್ಸ್ಟ್ ಕೆಳಗೆ ನೆಕ್ಸ್ಟ್ ಒಂಬತ್ತು ಪ್ರಶ್ನೆ ಆಯ್ತು, ಈಗ ಸಮಾನಾರ್ಥಕ ಮುಗೀತು. ಈಗ ನೆಕ್ಸ್ಟ್ ಏನಿದೆ ನೋಡಿ, ಕೆಳಗೆ ಕೊಟ್ಟಿರುವ ಪದಗಳಿಗೆ ಪ್ರಶ್ನೆ ಸಂಖ್ಯೆ ಹತ್ತರಿಂದ ಹದಿನೈದು ವಿರುದ್ಧಾರ್ಥಕ ಪದಗಳನ್ನು ಗುರುತಿಸಿ, ಅಪೋಸಿಟ್ ವರ್ಡ್. ಓಕೆ, ವಿರುದ್ಧಾರ್ಥಕ ಪದಗಳನ್ನು ಗುರುತಿಸಿ ಅಂತಿದೆ ಪ್ರಶ್ನೆ ಸಂಖ್ಯೆ ಹತ್ತರಿಂದ ಹದಿನೈದು. ಫಸ್ಟ್ ಇಲ್ಲಿ ಹತ್ತನೇ ಕ್ವಶನ್ ಇದೆ, ಮಂಜುಳ, ಇದಕ್ಕೆ ವಿರುದ್ಧ ಪದ ಯಾವುದು ಅಂತ ಹುಡುಕ್ಬೇಕು. ಆಪ್ಷನ್ ಎ ಮಧುರ, ಆಪ್ಷನ್ ಬಿ ಕರ್ಕಶ, ಆಪ್ಷನ್ ಸಿ ಸುಮಧುರ, ಆಪ್ಷನ್ ಡಿ ಗಾನ. ಮಂಜುಳ ಅಂದರೆ ಬಹಳಷ್ಟು ಮಧುರವಾಗಿರುವಂಥದ್ದು, ಇದರ ವಿರುದ್ಧ ಪದ ಕರ್ಕಶ, ಬಿ ಆನ್ಸರ್. ಇಲ್ಲಿ ವಿರುದ್ಧ ಪದ ಇದೆ, ಹೀಗಾಗಿ ವಿರುದ್ಧ ಪದ ಕರ್ಕಶ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಬಿ ಆಗುತ್ತೆ, ಕರ್ಕಶ. ನೆಕ್ಸ್ಟ್ ಹನ್ನೊಂದನೇ ಕ್ವಶನ್ ನೋಡಿ, ಮಂದ್ರ, ಇದಕ್ಕೆ ವಿರುದ್ಧ ಪದ ಯಾವುದು ಅಂತ ಕೇಳಿದಾನೆ. ಮಂದ್ರ, ಮಂದ್ರ. ಸೊ ಕೊಟ್ಟಿರುವ ಪ್ರಶ್ನೆಗೆ ಹನ್ನೊಂದನೇ ಪ್ರಶ್ನೆಗೆ ಮಂದ್ರ ವಿರುದ್ಧ ಪದ ಯಾವುದು ಅಂತ ಕೇಳಿದಾನೆ. ಸೊ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಆನ್ಸರ್ನ ತೋರಿಸ್ಬಿಟ್ಟೆ, ಮುಂದೆ ಹೋಗ್ಬಿಟ್ಟೆ. ಆಪ್ಷನ್ ಎ ತಾರಕ ಇದೆ, ಆಪ್ಷನ್ ಬಿ ಭಂಗುರ ಇದೆ, ಆಪ್ಷನ್ ಸಿ ನಿರಾಸೆ ಇದೆ, ಆಪ್ಷನ್ ಡಿ ನೀರವ ಇದೆ. ಸೊ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಎ ಆಗುತ್ತೆ, ತಾರಕ. ಯಾವುದು? ಎ ಆಗುತ್ತೆ, ತಾರಕ. ಮಂದ್ರ ಅಂದ್ರೆ ತಾರಕ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಹನ್ನೆರಡನೇ ಕ್ವಶನ್ ನೋಡಿ, ಸ್ವರೂಪ ಅಂತಿದೆ. ಸ್ವರೂಪ, ಆಪ್ಷನ್ ಎ ಪರತಂತ್ರ, ಆಪ್ಷನ್ ಬಿ ಅಸಹಜ, ಆಪ್ಷನ್ ಸಿ ನೀರಸ, ಆಪ್ಷನ್ ಡಿ ಅರೂಪ ಅಂತಿದೆ. ಸೊ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಸ್ವರೂಪ ಅರೂಪ, ಸ್ವರೂಪ ಅಂದ್ರೆ ಬಹಳ ಸುಂದರವಾಗಿರುವಂಥದ್ದು, ಅರೂಪ ಅಂದ್ರೆ ಸುಂದರವಾಗಿರದೇ ಇರುವಂಥದ್ದು. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಡಿ ಆಗುತ್ತೆ ನೋಡಿ, ಡಿ ಆನ್ಸರ್, ಅರೂಪ. ಓಕೆ, ರೈಟ್. ನೆಕ್ಸ್ಟ್ ಸ್ವಾದ, ಸ್ವಾದದ ವಿರುದ್ಧ ಪದ ಹುಡುಕ್ಬೇಕು. ಪ್ರಶ್ನೆ ಪ್ರಶ್ನೆ ಸಂಖ್ಯೆ ಹದಿಮೂರು, ಸ್ವಾದ. Option A Veer, option B ಆಸ್ವಾದ, ಆಪ್ಷನ್ ಸಿ ಅಸ್ವಾದ, ಆಪ್ಷನ್ ಡಿ ಅಸ್ಥಾನ ಅಂತಿದೆ. ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಸಿ ಆಗುತ್ತೆ, ಅಸ್ವಾದ. ಆಸ್ವಾದ ಬೇರೆ ಆಗುತ್ತೆ, ಆಸ್ವಾದ ಅಂದ್ರೆ ಆಸ್ವಾದನೆ ಮಾಡೋದು, ಆಸ್ವಾದನೆ ಅಂದ್ರೆ ತಿಂತಾ ಇರೋದು. ಸ್ವಾದದ ವಿರುದ್ಧ ಪದ ಅಸ್ವಾದ, ಅಸ್ವಾದ, ಸಿ ಆನ್ಸರ್. ಓಕೆ, ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಸಿ ಇದೆ.
ನೆಕ್ಸ್ಟ್ ಅಣತಿ, ಹದಿನಾಲ್ಕನೇ ಪ್ರಶ್ನೆ ಇದೆ, ಇದಕ್ಕೆ ವಿರುದ್ಧ ಪದ ಹುಡುಕ್ಬೇಕು ನೀವು. ಅಣತಿ, ಆಪ್ಷನ್ ಎ ವ್ಯಯ, ಆಪ್ಷನ್ ಬಿ ವಿನಂತಿ, ಆಪ್ಷನ್ ಸಿ ಆರ್ ಆರ್ಧ, ಆಪ್ಷನ್ ಡಿ ಆಶ್ರಮ ಅಂತಿದೆ. ಸೊ ಅಣತಿಗೆ ವಿರುದ್ಧ ಪದ ಯಾವುದು ಅಂದರೆ ವಿನಂತಿ. ಅಣತಿ ಅಂದರೆ ನನ್ನ ಅಣತಿ ಅಂತ ನಡಿಬೇಕಂತಿದೆ. ಆ ಅಣತಿ ಅಂದರೆ ಅಹಂಕಾರ ಅಥವಾ ನನ್ನ ನನ್ನ ನಡಿಬೇಕು. ವಿನಂತಿ ಅಂದರೆ ವಿನಂ ವಿನಂ ವಿನಂತಿಯ ವಿರುದ್ಧ ಪದ ಅಣತಿ. Okay, B answer. Next ಅಖೈರು. ಅಖೈರು ದೊಡ್ಡ ಕ ಇದೆ ನೋಡಿ, ಅಖೈರು, ಇದರ ವಿರುದ್ಧ ಪದ ಯಾವುದು ಅಂತಿದೆ. ಅಖೈರು, ಆಪ್ಷನ್ ಎ ಹಳೆಯದು, ಆಪ್ಷನ್ ಬಿ ಮರಣ, ಆಪ್ಷನ್ ಸಿ ಮುಪ್ಪು, ಆಪ್ಷನ್ ಡಿ ಚೊಚ್ಚಲು ಅಂತಿದೆ. ಇಲ್ಲಿ ಅಖೈರಿಗೆ ವಿರುದ್ಧ ಪದ ಚೊಚ್ಚಲು. ಚೊಚ್ಚಲು ಅಖೈರು ಅಂದ್ರೆ ಅಖ ಅಖೈರಿಗೆ ವಿರುದ್ಧ ಪದ ಚೊಚ್ಚಲು ಆಗುತ್ತೆ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಡಿ ಇದೆ ನೋಡಿ, ಡಿ. ಓಕೆ, ಸೊ ಈಗ ಸಮಾನಾರ್ಥಕ ಪದ ಮತ್ತು ವಿರುದ್ಧಾರ್ಥಕ ಪದಗಳು ನೋಡಿದ್ರಿ. ಈಗ ನೆಕ್ಸ್ಟು ಮತ್ತೊಂದು ಸೂಚನೆ ಇದೆ ನೋಡಿ. ಈ ಕೆಳಗೆ ಕೆಲವು ನುಡಿಗಟ್ಟುಗಳನ್ನು ನುಡಿಗಟ್ಟುಗಳಿದೆ. ಓಕೆ, ನುಡಿಗಟ್ಟುಗಳಿದೆ, ಪ್ರೇಸಸ್ ಅಂಡ್ ಇಡಿಯಮ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಅವುಗಳ ಮುಂದೆ ನಾಲ್ಕು ಪರ್ಯಾಯ ರೂಪಗಳನ್ನು ನೀಡಿದೆ. ನುಡಿಗಟ್ಟಿನ ಅರ್ಥವನ್ನು ವಿವರಿಸುವ ರೂಪವನ್ನು ಆಯ್ಕೆ ಮಾಡಿ ಗುರುತಿಸಿ. ಪ್ರಶ್ನೆ ಸಂಖ್ಯೆ ಹದಿನಾರರಿಂದ ಇಪ್ಪತ್ತು, ಹದಿನಾರರಿಂದ ಇಪ್ಪತ್ತು ನುಡಿಗಟ್ಟುಗಳಿಗೆ ಅರ್ಥ ಹೇಳಬೇಕು. ಓಕೆ, ಸೊ ಇಲ್ಲಿ ಕ್ವಶನ್ ನಂಬರ್ ಸಿಕ್ಸ್ಟೀನ್ ಬರೋಣ, ಹದಿನಾರನೇ ಪ್ರಶ್ನೆಗೆ ಬರೋಣ. ಉಸಿರು ಎತ್ತದಂತೆ ಮಾಡು, ಈ ನುಡಿಗಟ್ಟಿನ ಅರ್ಥ ಏನು ಅಂತ ಹೇಳಬೇಕು. ಉಸಿರು ಎತ್ತಂಗಿಲ್ಲ ನಂದ ಊರ ದೊಡ್ಡ ಹಾವ ಫುಲ್ ಅನಾಹುತ ಹಾವ ಮಾಡ್ತಿರ್ತಾರೆ ನೋಡ್ರಿ, ಕೈ ಕೈ ಮಾಡಿ ಒಂದೇ ಉಸಿರು ಎತ್ತಿದ್ರು ನೋಡಂತೇಳ. ನಮ್ಮ ಡಿ ಬಾಸ್ ಬಗ್ಗೆ ಒಂದೇ ಉಸಿರು ಎತ್ತಿದ್ರು ನೋಡಂತ ಡಿ ಬಾಸ್ ಫ್ಯಾನ್ಸ್ ಮಾತಾಡ್ತಿರ್ತಾರೆ ನೋಡಿರ್ಲಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗೆ ಉಸಿರು ಎತ್ತಂಗಿಲ್ಲ ಮಗನೇ, ಅವನ ಹೆಸರು ಎತ್ತಂಗಿಲ್ಲ ಅಂತಾರೆ. ಹಾಗೆ ಇರಲಿ. ಎ ಎ ಮಾತನಾಡುವಂತೆ ಮಾಡು, ಜೋರಾಗಿ ಉಸಿರಾಡು. ಸಿ ಮಾತನಾಡದಂತೆ ಮಾಡು, ಡಿ ಉಸಿರಾಡುವಂತೆ ಮಾಡು. ನಾನು ಆವಾಗಲೇ ಹೇಳಿನಿ, ಎಕ್ಸಾಂಪಲ್ ಕೊಟ್ಟೆ ಗೊತ್ತಾಗಿದೆ ಅನ್ಕೋತೀನಿ. ಸಿ ಆನ್ಸರ್, ಮಾತನಾಡದಂತೆ ಮಾಡು. ಉಸಿರು ಎತ್ತದಂತೆ ಮಾಡು ಅಂದರೆ ಮಾತಾಡಂಗಿಲ್ಲ, ನೆಕ್ಸ್ಟ್ ಟೈಮ್ ಕೈ ಅನ್ನಂಗಿಲ್ಲ, ಕೈ ಅಂದರೆ ಬೀಳ್ತಾವ ಮಗನೇ ಅಂತ. ಹಿಂಗೆ ಮಾತನಾಡದಂತೆ ಮಾಡು. ಓಕೆ, ನೆಕ್ಸ್ಟ್ ಕ್ವಶನ್ ನಂಬರ್ ಹದಿನೇಳು, ಬೆಣ್ಣಿಯಲ್ಲಿ ಕೂದಲು ತೆಗೆಯುವ. ಸೊ ಈ ನುಡಿಗಟ್ಟಿನ ಅರ್ಥ ಏನು ಅಂತಿದೆ. ಆಪ್ಷನ್ ಎ ನೋಡಿ, ಬೆಣ್ಣಿಯಲ್ಲಿ ಕೂದಲನ್ನು ನಿಧಾನವಾಗಿ ತೆಗೆಯೋನು. ಆಪ್ಷನ್ ಬಿ ಬೆಣ್ಣೆಯಲ್ಲಿ ಕೂದಲನ್ನು ಜೋರಾಗಿ ತೆಗೆಯೋನು. ಆಪ್ಷನ್ ಸಿ ನಯವಂತಿಕೆಯಿಂದ ಮೋಸ ಮಾಡುವ. ಆಪ್ಷನ್ ಡಿ ನಯವಂತಿಕೆಯಿಂದ ಸಹಾಯ ಮಾಡುವಂತಿದೆ. ಸೊ ಇಲ್ಲಿ ಇಲ್ಲಿ ಏನಪ್ಪಾ ಅಂದರೆ ನಯವಂತಿಕೆಯಿಂದ ಮೋಸ ಮಾಡುವ ಆಗುತ್ತೆ. ನಿಮಗೆ ಗೊತ್ತೇ ಆಗಲ್ಲ, ಬೆಣ್ಣೆಯಲ್ಲಿ ಕೂದಲು ಹೆಂಗೆ ತೆಗಿತಾರೆ ಗೊತ್ತೇ ಆಗಲ್ಲ. ಹಾಗೆ ಸೊ ನಯವಂತಿಕೆಯಿಂದ ಮೋಸ ಮಾಡುವವನಿಗೆ ಬೆಣ್ಣೆಯಲ್ಲಿ ತೂ ಕೂದಲು ತೆಗೆಯುವ ಅಂತ ಬಳಸ್ತಾರೆ. ಏನಂತಾರಲ್ಲ, ಹೆಗಲ ಮೇಲೆ ಕೈ ಹಾಕಿ ಆಮೇಲೆ ಕುತ್ತಿಗೆ ಕೈ ಹಾಕೋದು ಸಣ್ಣಗೆ, ಜೊತೆಗಿದ್ದೇ ಮೋಸ ಮಾಡೋದಂತಾರಲ್ಲ ಅದಕ್ಕೆ. ಏನ ಎದ್ರ ಎದ್ರ ಬಂದ್ರೆ ಫೈಟ್ ಮಾಡ್ಬೋದು ರೀ, ಹೊಡೆದಾಡ್ಬೋದು, ಜೊತೆಗಿದ್ದೇ ಮಾಡ್ತಾರಲ್ಲ ಏನು ಮಾಡೋಕ್ಕಾಗಲ್ಲ. ಓಕೆ, ಹಿತಶತ್ರು ಕೇಳಿರಿಲ್ಲ ಡಿ ಬಾಸ್ ಒಂದು ಭಾಷಣ ಕೇಳಿರ್ತಾರ, ಹಿತಶತ್ರು ಯಾರು? ಓಕೆ ಬಿಡ್ರಿ, ಅದನ್ನ ಇಲ್ಲಿಗೆ ಬಿಡೋಣ, ಮುಂದೆ ಹೋಗೋಣ.
ಹದಿನೆಂಟನೇ ಪ್ರಶ್ನೆ ಬರೋಣ ಈಗ. ಹದಿನೆಂಟನೇ ಪ್ರಶ್ನೆ, ಲೈಕ್ ಕರೆಂಟ್ ಹೋಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಒಂದು ನಿಮಿಷ, ಮೊಬೈಲ್ ಬ್ಯಾಟ್ರಿ ಹಾಕೋಣ. ಎಸ್, ಈಗ ಕ್ವಶನ್ ನಂಬರ್ ಏಯ್ಟೀನ್, ಹದಿನೆಂಟನೇ ಪ್ರಶ್ನೆ, ಮರುಕ ನುಡಿ ಅಂತಿದೆ. ಮರುಕ ನುಡಿ ಇದರ ಅರ್ಥ ಏನು ಅಂತ. ಆಪ್ಷನ್ ಎ ಮುರಿದು ಮುರಿದು ಮಾತನಾಡು, ಆಪ್ಷನ್ ಬಿ ವಯ್ಯಾರದ ಮಾತು, ಆಪ್ಷನ್ ಸಿ ಸ್ವಲ್ಪ ಮಾತನಾಡು, ಡಿ ಹೆಚ್ಚು ಮಾತನಾಡು ಅಂತಿದೆ. ಸೊ ಇದು ವಯ್ಯಾರದ ಮಾತು ನೋಡಿ, ಮುರುಕ ನುಡಿ ಅಂದರೆ ವಯ್ಯಾರದ ಮಾತು. ಭಾಳ ಏನಪ್ಪ ಅಂದರೆ ಶೋ ಸೋಗ್ ಮಾಡ್ಕೊಂಡು ಮಾತಾಡ್ತಾರ ಅಂತಾರಲ್ಲ ಹಾಗೆ ವಯ್ಯಾರದ ಮಾತು ಆಗುತ್ತೆ. ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಬಿ ಆಗುತ್ತೆ. ನೆಕ್ಸ್ಟ್ ಹತ್ತೊಂಬತ್ತನೇದು ನೋಡಿ, ಮುಖ ತಗ್ಗಿಸುವಂತಾಗು. ಇದರ ಈ ಒಂದು ನುಡಿಗಟ್ಟಿನ ಅರ್ಥ ಏನು ಅಂತಿದೆ. ಆಪ್ಷನ್ ಎ ಅವಮಾನವಾಗು, ಮುಖವನ್ನ, ಆಪ್ಷನ್ ಬಿ ಮುಖವನ್ನು ತಗ್ಗಿಸೋದು, ಆಪ್ಷನ್ ಸಿ ಮುಖವನ್ನು ಮರೆ ಮಾಡುವುದು, ಆಪ್ಷನ್ ಡಿ ಮುಖ ತೊಳೆದುಕೊಳ್ಳುವುದು. ನೋಡಿ ಇಲ್ಲಿ ಮುಖ ಅಂತ ಕೊಟ್ಟಿರ್ತಾನೆ. ಸೊ ಮುಖ ಅಂತ ಕೊಟ್ಟ ಮೇಲೆ ಅದು ಮುಖ ಬರಬಾರ್ದು. ಓಕೆ, ಎ ಆನ್ಸರ್ ಕ್ಲಿಯರ್ ಇದೆ. ಇಲ್ಲಿ ಇಲ್ಲಿ ತೋರಿಸ್ತೇನೆ ಬೇಕಾದ್ರೆ ನಿಮಗೆ ಹಿಂದೆ ಹಿಂದಿನ ಪ್ರಶ್ನೆಗಳಲ್ಲಿ ತೋರಿಸ್ತೇನೆ ನೋಡಿ. ಬೆಣ್ಣೆ ಅಂತಿದೆ ಇಲ್ಲಿ. ಸೊ ಬೆಣ್ಣೆ ಅಂತಿದ್ದಾಗ ಇಲ್ಲಿ ಬೆಣ್ಣೆ ಬೆಣ್ಣೆ ಬಂದಿದ್ದಾವ, ಆನ್ಸರ್ ಆಗಲ್ಲ, ಆ ಥರ ಆಗೋದಿಲ್ಲ, ಸಾಧ್ಯನೇ ಇಲ್ಲ. ಓಕೆ, ನೆಕ್ಸ್ಟ್ ಅವಮಾನವಾಗು, ಮುಖ ತಗ್ಗಿಸುವಂತಾಗಂದ್ರೆ ಅವಮಾನವಾಗು. ಇಪ್ಪತ್ತನೇ ನೋಡಿ, ಇಪ್ಪತ್ತನೇ ನುಡಿಗಟ್ಟು ನೋಡೋಣ. ಎಳ್ಳು ನೀರು ಬಿಡು ಅಂತಿದೆ. ಎಳ್ಳು ನೀರು ಬಿಡು ಅಂದರೆ ಆಪ್ಷನ್ ಎ ಎಳ್ಳಿಗೆ ನೀರನ್ನು ಸೇರಿಸೋದು, ಎಳ್ಳಿದೆ ಇಲ್ಲಿ ಎಳ್ಳು ಬರೋಕ್ಕೆ ಸಾಧ್ಯನೇ ಇಲ್ಲ, ಆಪ್ಷನ್ ಆಗಲ್ಲ. ನೀರಿಗೆ ಎಳ್ಳನ್ನು ಸೇರಿಸಿ ಬಿಡು, ಎಳ್ಳಿದೆ ಬರಲ್ಲ ಇಲ್ಲಿ. ನೆಕ್ಸ್ಟ್ ಎಳ್ಳು ನೀರು ಬಿಡು ಅಂದ್ರೆ ಉಪವಾಸವಾಗಿರಾಗಲ್ಲ, ಶಾಶ್ವತವಾಗಿ ಕೈ ಬಿಡು ಅಂತ ಆನ್ಸರ್ ಆಗುತ್ತೆ. ಸೊ ಆ ಕೆಲಸ ಬಿಟ್ಬಿಟ್ಟೇನ್ರಿ ನಾನು ಸರ್, ನಾನು ಪಿಡು ಓದ್ತಾ ಇದ್ದೆ ಯಾಕೋ, ಆಮೇಲೆ ಅದಕ್ಕೆ ಎಳ್ಳು ನೀರು ಬಿಟ್ಟೆ ನಾನು, <laughs> ಕೈ ಬಿಟ್ಟೆ ಸರ್ ಅದಕ್ಕೆ ಅಂತಾರಲ್ಲ ಹಾಗೆ. ಎಳ್ಳು ನೀರು ಬಿಡು ಅಂದರೆ ಶಾಶ್ವತವಾಗಿ ಕೈ ಬಿಡು ಅಂತ ಅರ್ಥ. ನೆಕ್ಸ್ಟ್ ಸೂಚನೆ ನೋಡೋಣ. ಕೆಳಗಿನ ವಾಕ್ಯಗಳಲ್ಲಿ ಬೋಲ್ಡ್ ಮಾಡಿರುವ ಇಂಗ್ಲಿಷ್ ರೂಪಕ್ಕೆ ಪರ್ಯಾಯವಾಗಿ ಬಳಸುವ ಕನ್ನಡ ಪದವನ್ನು ಗುರುತಿಸಿ. ಇಲ್ಲಿ ಇಂಗ್ಲಿಷ್ ಶಬ್ದ ಇರುತ್ತೆ, ಸೊ ಅದಕ್ಕೆ ನೀವು ಕನ್ನಡ ಶಬ್ದ ಯಾವುದು ಅಂತ ಹೇಳಬೇಕು. ಓಕೆನಾ, ಕನ್ನಡ ಶಬ್ದ ಯಾವುದು ಅಂತ ಹೇಳ್ತಾ ಹೋಗ್ಬೇಕು. ಫಸ್ಟ್ ನೋಡಿ, ನಾನು ಸ್ಟಡಿ ಲೀವ್ ಅನ್ನು ಪಡೆದಿದ್ದೇನೆ, ಇದು ಇಂಗ್ಲಿಷ್ ಶಬ್ದ. ಇಪ್ಪತ್ತೊಂದನೇ ಪ್ರಶ್ನೆ, ನಾನು ಸ್ಟಡಿ ಲೀವ್ ಅನ್ನು ಪಡೆದಿದ್ದೇನೆ ಅಂತಿದೆ. ಸೊ ಸ್ಟಡಿ ಲೀವ್ ಇಂಗ್ಲೀಷ್ನಾಗ ಏನಂತ ಕರೀತಾರೆ ಅಂದರೆ ವ್ಯಾಸಂಗ ರಜೆ ಅಂತ ಕರಿತೀವಿ ನಾವು. ಸ್ಟಡಿ ಲೀವ್ ಅಂದರೆ ಸ್ಟಡಿ ಮಾಡೋಕ್ಕೋಸ್ಕರ ಲೀವ್ ತೊಗೊಂಡಿದ್ದೇನೆ ಅಂತ ಅರ್ಥ, ವ್ಯಾಸಂಗ ರಜೆ ಅಂತ ನಾವು ಕರಿತೀವಿ. ಓಕೆ ರೈಟ್, ಇವು ಯಾವ ಆಗಲ್ಲ, ವಿಶೇಷ ರಜೆ ಆಗಲ್ಲ, ಸ್ಪೆಷಲ್ ಹಾಲಿಡೇ ಆಗುತ್ತೆ, ತರಬೇತಿ ರಜೆ ಟ್ರೈನಿಂಗ್, ವಿಶೇಷ ಅಂದರೆ ಸ್ಪೆಷಲ್ ಲೀವ್, ತರಬೇತಿ ಅಂದರೆ ಇದು ಟ್ರೈನಿಂಗ್ ಲೀವ್, ಸಾಂದರ್ಭಿಕ ಸಿಚುವೇಶನಲ್ ಲೀವ್ ಆಗುತ್ತೆ, ಇವು ಯಾವ ಆಗಲ್ಲ. ನಿನಗೆ ದಿನಕ್ಕೆ ಎಷ್ಟು ವೇಜ್ ಸಿಗುತ್ತದೆ? ವೇಜ್, ವೇಜಸ್, ವೇಜಸ್ ಅಂದರೆ ಏನಪ್ಪ ಅಂದರೆ ಕೂಲಿ. ನೋಡಿ, ಯಾವುದಾದ್ರೂ ಆಪ್ಷನ್ಗೆ ಈ ಥರ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾನೆ ಅಂದರೆ ಅದನ್ನು ಒತ್ತಿ ಹೇಳಕ್ಕೆ ನೋಡ್ತಾ ಇದ್ದಾನೆ ಅಂದರೆ ಆನ್ಸರ್ ಅದೇ ಇರುತ್ತೆ ಅಂತ ಅರ್ಥ. ಸಾರಿ ಸಾರಿ ಒತ್ತಿ ಹೇಳ್ತಾ ಇದ್ದಾನೆ, ಆನ್ಸರ್ ಅದೇ ಇರುತ್ತೆ ಮ್ಯಾಕ್ಸಿಮಮ್. ಈ ಥರ ಬ್ರ್ಯಾಕೆಟ್ ಬಂದರೆ ಮ್ಯಾಕ್ಸಿಮಮ್ ಆನ್ಸರ್ ಇರುತ್ತೆ. ನೀವು ಹಳೆ ಕ್ವಶನ್ ಪೇಪರ್ ಚೆಕ್ ಮಾಡಿ ನೋಡಿ. ಬಿ ಆನ್ಸರ್, ನಿನಗೆ ದಿನಕ್ಕೆ ಎಷ್ಟು ವೇಜ್ ಸಿಗುತ್ತದೆ ಅಂದರೆ ಕೂಲಿ ಅಂತ ಅರ್ಥ, ಕೂಲಿ.
Next question number twenty three, ಪ್ರತಿಯೊಂದು ಭಾಷೆಯು ಕಲ್ಚರಲ್ ಬಾರೋವಿಂಗ್ ಅಂತಿದೆ. ಕಲ್ಚರ್ ಅಂದರೆ ಸಂಸ್ ಸಂಸ್ಕೃತಿ, ಬಾರೋವಿಂಗ್ ಅಂದರೆ ತೊಗೊಂಡು ಬರೋದು. Indian constitution is a borrowed constitution ಅಂತ ಕರೀತಾರೆ. ಭಾರತದ ಸಂವಿಧಾನವು ಏನಪ್ಪ ಅಂದರೆ ಎರವಲು ಪಡೆದುಕೊಂಡಿರುವಂಥ ಸಂವಿಧಾನ ಅಂತ ಕರೀತಾರೆ, ಬಾರೋವಿಂಗ್ ಅಂತ ಕರೀತಾರೆ. ಕಲ್ಚರಲ್ ಬಾರೋವಿಂಗ್ ಮೂಲಕ ಹೊಸ ಪದಗಳನ್ನು ಸೃಷ್ಟಿಸುತ್ತದೆ. ಕಲ್ಚರಲ್ ಬಾರೋವಿಂಗ್ ಅಂದ್ರೆ ಏನು ಗೊತ್ತಾ? ಈಗ ರಷ್ಯಾ ನಮ್ಮ ಯೋಗವನ್ನು ಅಳವಡಿಸ್ಕೊತಾ ಇದ್ದಾರೆ, ಸೊ ನಮ್ಮ ಕಲ್ಚರ್ ಅವ್ರು ತೊಗೊತಾ ಇದ್ದಾರೆ, ಹೌದಾ? ಅವ್ರು ನಮ್ಮ ನಮ್ಮ ಥರ ಪೂಜೆ ಮಾಡ್ತಾ ಇದ್ದಾರೆ, ನಮ್ಮ ಥರ ಮಾಡ್ತಾ ಇದ್ದಾರೆ, ನಾವು ಅವ್ರದ್ದು ಮಾಡ್ತಾ ಇದ್ದೀವಿ, ಅವ್ರ ಥರ ಜೀನ್ಸ್ ಪ್ಯಾಂಟ್, ಅವ್ರ ಥರ ಪಿಜ್ಜಾ ಬರ್ಗರ್, ಹೀಗೆ ಕಲ್ಚರಲ್ ಬಾರೋವಿಂಗ್ ಅಂತ ಕರಿತೀವಿ. ಸೊ ಹೊಸ ಪದಗಳನ್ನು ಸ ಮೂಲಕ ಹೊಸ ಪದಗಳನ್ನು ಸೃಷ್ಟಿಸುತ್ತದೆ. ಸೊ ಇಲ್ಲಿ ಸಾಂಸ್ಕೃತಿಕ ಸ್ವೀಕರಣ ಆಗ್ಬೇಕು ನೋಡಿ, ಗೊತ್ತಾಯ್ತಾ? ನಾ ಹೇಳಿದ ಮೇಲೆ ನಿಮ್ಗೆ ಅರ್ಥ ಆಗೈತೆ ಅನ್ಕೋತೀನಿ. ಕಲ್ಚರಲ್ ಬಾರೋವಿಂಗ್ ಅಂದರೆ ಸಾಂಸ್ಕೃತಿಕ ಸ್ವೀಕರಣ, ಸಾಂಸ್ಕೃತಿಕ ಎರವಲು ಅಂತ ಕರಿತೀವಿ. Okay, B answer. Next question number twenty four, ಕೆಲಸದಲ್ಲಿ ಉತ್ತಮ ಸಾಧನೆ ತೋರದಿದ್ದರೆ ಡಿಮೋಷನ್, ಪ್ರಮೋಷನ್ ಅಲ್ಲ, ಡಿಮೋಷನ್ ನೀಡಲಾಗುತ್ತದೆ. ಡಿಮೋಷನ್ ಅಂದರೆ ಹಿಂಬಡ್ತಿ ನೋಡಿ, ಪ್ರಮೋಷನ್ ಅಂದರೆ ಮುಂಬಡ್ತಿ, ಡಿಮೋಷನ್ ಅಂದರೆ ಹಿಂಬಡ್ತಿ. ಡಿ ಆನ್ಸರ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಸಸ್ಪೆಂಡ್, ಅಮಾನತ್ ಅಂದ್ರೆ ಸಸ್ಪೆಂಡ್. ಓಕೆ, ವಜಾ ಮಾಡೋದಂದ್ರೆ ಏನಂತ ಕರೀತಾರೆ? Permanent suspend, permanently dismissed, permanently dismissed ವಜಾ ಅಂದರೆ ಹಾಂ ಪರ್ಮನೆಂಟ್ಲಿ ಡಿಸ್ಮಿಸ್ಡ್. ಅಮಾನತ್ ಅಂದ್ರೆ ಸಸ್ಪೆಂಡ್, ಮುಂಬಡ್ತಿ ಅಂದ್ರೆ ಪ್ರಮೋಷನ್, ಹಿಂಬಡ್ತಿ ಅಂದರೆ demotion. D answer. Last question, ಇವತ್ತಿನ ತರಗತಿಯ ಕೊನೆಯ ಪ್ರಶ್ನೆ. ಇದು ಆಫೀಸ್ ನೋಟ್ ಪುಸ್ತಕ. ಆಫೀಸ್ ನೋಟ್ ಅಂದರೆ ಕಚೇರಿ ಸುತ್ತೋಲೆ ಅಂತ ಬರುತ್ತೆ, ಸಾರಿ ಕಚೇರಿ ಟಿಪ್ಪಣಿ ಅಂತ ಬರುತ್ತೆ. ಸುತ್ತೋಲೆ ಅಲ್ಲ, ಸುತ್ತೋಲೆ ಅಂದರೆ ನೋಟಿಫ್ ನೋಟಿಸ್ ಬರುತ್ತೆ, ಕಚೇರಿ ಟಿಪ್ಪಣಿ ಅಂತ ಬರುತ್ತೆ. ಕಚೇರಿ ಟಿಪ್ಪಣಿ ಇದು ಆಫೀಸ್ ನೋಟ್. ಇದು ಆಫೀಸ್ ನೋಟ್ ಅಂದರೆ ಕಚೇರಿ ಟಿಪ್ಪಣಿ. ಆಫೀಸ್ ನೋಟ್ ಪದಕ್ಕೆ ಕನ್ನಡ ಪದ ಕಚೇರಿ ಟಿಪ್ಪಣಿ ನೆನ್ಪಿಟ್ಕೊಳ್ಳಿ. ಕ್ವಶನ್ಸ್ ನಿಮ್ಗೆ ಹೆಲ್ಪ್ಫುಲ್ ಆಯ್ತಾ? ಒಂದು ಲೈಕ್ ಮಾಡಿ. ಸರ್ ಕ್ವಶನ್ಸ್ ಬೆಂಕಿ ಇದಾವೆ, ಅನಾಹುತ ಇದಾವೆ ಅನ್ನೋರು ಕ್ವಶನ್ಸ್ ಇನ್ನೂ ಬೇಕನ್ನೋರು ಕಮೆಂಟ್ ಹಾಕಿ. ಸರ್ ನಮಗಿನ್ನೂ ಕ್ವಶನ್ಸ್ ತೊಗೊಂಡು ಬಂದಿದ್ರ ಮೇಲೆ ತರ್ತೀನಿ ಇನ್ನೊಂದಿಷ್ಟು ಕ್ವಶನ್ಸು. ನಾನು ತೋರಿಸಿದ್ದೀನಲ್ಲ ಆ ಕ್ವಶನ್ಸ್ನ ತೊಗೊಳ್ಳಿ. ಎಂಟು ಪ್ರಶ್ನೆ ಪತ್ರಿಕೆಗಳಿದೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಹತ್ತು ಪ್ರಶ್ನೆ ಪತ್ರಿಕೆಗಳಿದೆ. ನಾನು ನಿಮಗೆ ಈಗ ಆಲ್ರೆಡಿ ಒಂದು ಇಪ್ಪತ್ತೈದು, ಇನ್ನೂ ಒಂದು ಇಪ್ಪತ್ತೈದು, ಇನ್ನೊಂದು ಇಪ್ಪತ್ತೈದು, ಒಂದು ಹ ಒಂದು ಕನಿಷ್ಠ ಹಂಡ್ರೆಡ್ ಕ್ವಶನ್ಸ್ ಆದರೂ ಸಾಲ್ವ್ ಮಾಡ್ತೀನಿ ಇಲ್ಲಿ ಇಲ್ಲಿ ನಾನು. ಓಕೆ, ಯೂಟ್ಯೂಬಲ್ಲಿ ನೀವು ಇನ್ನು ಉಳಿದ ಏಯ್ಟ್ ಹಂಡ್ರೆಡ್ ಕ್ವಶನ್ಸ್, ಇನ್ನು ಉಳಿದ ಎಂಟುನೂರು ಪ್ರಶ್ನೆಗಳನ್ನು ನೀವು ಖರೀದಿ ಮಾಡಿ ತಗೊಳ್ಳಿ. ತೊಗೋತಿರಲ್ಲ, ಭಾಳ ಏನಿಲ್ಲ ಅಮೌಂಟ್. ಒಂದು ಸಲ ಪಾರ್ಟಿ ಮಾಡಿದ್ರೆ ಸಾವಿರ ಎರಡು ಸಾವಿರ ರೂಪಾಯಿ ಖರ್ಚು ಮಾಡ್ತೀರಾ, ಐನೂರು ಸಾವಿರ ಜಸ್ಟ್ ಇಲ್ಲಿ one one sixty Kannada, two hundred English. ಅವನ ಎರಡು ಮೂರು ಸಲ ರಿವಿಷನ್ ಮಾಡ್ಕೊಳ್ಳಿ, ಎರಡು ಮೂರು ಸಲ ನೀವು ನೋಡ್ಕೋಬೇಕು. All the best, thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you.